ಮೋದಿ ಅವ್ರಿಗೆ ಒಂದು ಕೋಟಿ ನಾಲ್ವತ್ತು ಕೋಟಿ ಜನಸಂಖ್ಯೆ ಒಳಗ ಪ್ರಧಾನ ಮಂತ್ರಿ ಆಗವ್ರು ಯಾರು ಇಲ್ಲ ಇದನ್ ಹೇಳ್ತಾರ ಹುಳೂರ್ ಮತ್ತ ಏನಾದ್ರು ತೆಲಗ ಲಕ್ಷ್ಮಣ ಸವದಿ ರಾಜಗುಪ್ಪ ಸತೀಶ್ ಜಾರಕಿಹೊಳಿ ಕೆಲಗ ಬೇಕು ಮ್ಯಾಗ್ ಮೋದಿನ ಬೇಕಾದ್ರೆ ಮ್ಯಾಕ್ ತಗೊಂಡ್ ಸುಖ ಇಲ್ಲ ದುಃಖ ಇಲ್ಲ ಏ ಮತ್ತ ಆಕೆ ಅವ್ರು ಯಾರ ತಿಂತಿದಾರಲ್ಲ ಈಗ ಅವ್ರು ಯಾರು ತಮ್ಮ ಹೇಳುದಲ್ಲೇ ಅವ್ರ ಹೇಳ್ತಾರ ಅವ್ರ ಗಂಡ ಹೆಂಗೆ ಕೊಟ್ಟು ಪಶ್ಚಿಷ ಮಾಡ್ತಿರ್ತಾರ ಅವ್ರು ಮೋದಿ ಅವರ ಸಲುವಾಗಿ ನೀವು ಮೋದಿ ನಿಂತಾನ ಇಲ್ಲಿ ನೀವು ಮಾರಲಿಸಿ ನಾವು ಇಲ್ಲಿ ಯಾರ್ ಇದ್ದಾರೋ ಇವ್ ಅವ್ರ ಹೇಳ್ತಾರ ಮೋದಿನ ನೋಡಿ ಊಟಕ್ಕತ್ತ ಮೋದಿ ನೋಡಿ ನಾವು ಊಟ ನೀವು ನೀವ್ ನಿಂತವನ್ನ ನೀ ಏನ್ ಮಾಡಿದಿರಿ ಬೇಕಲ್ಲ ಮೋದಿಗೆ ನಾವು ಪ್ರಶ್ನೆ ಬರಲ್ಲ ಅಲ್ಲಿ ಯಾವಾಗ ನಾವಿ ಇಲ್ಲಿ ಯಾರ ಅದ್ರಾಗ ಓದಿ ಬರೋ ಅದ್ರು ನಾವ್ ನಾವೇನು ಮೋದಿನ ನೋಡಿದ್ರ ಮ್ಯಾಗ